Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಡೆಲಿವರಿ ಡೇಟ್ ಹತ್ತಿರ ಇದ್ದ ಹಾಗೆ ಏನೇನೆಲ್ಲ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ ಅಂತ ನೋಡೋಣ. ಸಾಮಾನ್ಯವಾಗಿ ಇದು ಬಂದು 37ನೇ ವಾರದಿಂದ ಸ್ಟಾರ್ಟ್ ಆಗಿಬಿಡುತ್ತೆ. ಕೆಲವ್ರಿಗೆ ಅರ್ಲಿಯಿಂದನೇ ಇರ್ಬೋದು, 36 ವಾರ, 37 ವಾರ ಆ ಥರನೇ ಇರ್ಬೋದು. ಬಟ್ 37, 38, 39 ಈ ರೀತಿ ವಾರಗಳಲ್ಲಿ ಈ ಲಕ್ಷಣಗಳು ಕಾಣಿಸ್ಕೊಂಡಾಗ ಒಂದು ಸ್ವಲ್ಪ ಕೇರ್ಫುಲ್ಲಾಗಿರಬೇಕಾಗುತ್ತೆ. ಮೊದಲನೆಯದು ಬಂದು ಯುಟ್ರಸ್ ಕಾಂಟ್ರಾಕ್ಷನ್ಸು, ಅಂದರೆ ಗರ್ಭಕೋಶ ಬಂದು ಸಂಕುಚಿತ ಆಗುತ್ತೆ, ಹಿಗ್ಗತ್ತೆ. ಅಂದರೆ ನಾರ್ಮಲ್ ಟೈಮಲ್ಲಿ ನಿಮಗೆ ಹೊಟ್ಟೆ ಬಂದು ನಾರ್ಮಲಾಗಿರುತ್ತೆ. ಕೆಲವು ಟೈಮಲ್ಲಿ ಬಂದು ಹಾಗೆ ಟೈಟ್ ಆಗೋದು, ಒಂದು ರೀತಿ ಬಿಗ್ದಂಗೆ ಆಗೋದು, ಉಸಿರಾಟ ಕಷ್ಟ ಆಗೋದು, ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಸರಿ ಹೋಗೋದು, ಈ ರೀತಿ ಒಂದು ವಿಷಯ ಕೂಡ ನಡೀತಾ ಇರುತ್ತೆ. ಇದು ಹೆಚ್ಚಿಗೆ ನಡೆಯುತ್ತೆ. ಈ ಒಂದು ಲಕ್ಷಣ 5th month 6th ಮಂತಲ್ಲೂ ಇರುತ್ತೆ. ಬಟ್ ಡೆಲಿವರಿ ಹತ್ತಿರ ಆಗ್ತಿದ್ದಂಗೆ ಒಂದು ಸ್ವಲ್ಪ ಹೆಚ್ಚಿಗೆ ಇರುತ್ತೆ. ಎರಡನೇದು, ನಿಮ್ಮ ಬೇಬಿ ಡೌನ್ ಆಗ್ತಿದ್ದ ಹಾಗೆ ನಿಮ್ಮ ಪೆಲ್ವಿಕ್ ಬೋನ್ ಏರಿಯಾದಲ್ಲಿ ಬೇಬಿಯ ಒಂದು ಹೆಡ್ ಫಿಕ್ಸ್ ಆದಾಗ ಸ್ಟೊಮಕ್ ಡ್ರಾಪ್ ಆಗುತ್ತೆ. ಸ್ಟೊಮಕ್ ಡ್ರಾಪ್ ಅಂತಂದಾಗ ಆ ಹೊಟ್ಟೆ ಬಂದು ನಿಮಗೆ ಸ್ವಲ್ಪ ಮೇಲ್ಭಾಗ ಇದ್ದಿರುತ್ತೆ. ಡೆಲಿವರಿ ಹತ್ತಿರ ಆಗ್ತಿದ್ದ ಹಾಗೆ ಸ್ವಲ್ಪ ಡೌನ್ ಬರೋದಕ್ಕೆ ಶುರು ಆಗುತ್ತೆ. ಅಂದರೆ ನಿಮ್ಮ ಚೆಸ್ಟ್ ಹತ್ರ ನೀಟಾಗಿ ಹೊಟ್ಟೆನ ನೀವು ಮುಟ್ಕೋಬೋದಾಗಿತ್ತು. ಬಟ್ ಈಗ ಮಗು ಡೌನ್ ಆಗ್ತಿದ್ದಾಗೆ ಹೊಟ್ಟೆ ಇನ್ನೊಂದು ಸ್ವಲ್ಪ ಡೌನ್ ಆಗುತ್ತೆ. ಆಗ ನಿಮಗೆ ಆರಾಮ್ ಅನಿಸುತ್ತೆ. ಯಾಕಂದರೆ ಹೊಟ್ಟೆ ಸ್ವಲ್ಪ ಮೇಲ್ಭಾಗ ಇದ್ದಾಗ ಉಸಿರಾಟ ಕಷ್ಟ ಆಗಿರುತ್ತೆ. ಬಟ್ ಈ ರೀತಿ ಡೌನ್ ಆದಾಗ ಉಸಿರಾಟ ನಿಮಗೆ ಈಸಿ ಆಗುತ್ತೆ. ಯಾಕಂದರೆ ಪ್ರೆಷರ್ ಎಲ್ಲ ಡೌನ್ ಇರೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಲಂಗ್ಸಲ್ಲಿ ಪ್ರೆಷರ್ ಅನ್ನೋದು ಇರೋದಿಲ್ಲ. ಸೊ ಇದು ಒಂದು symptom. And next vaginal discharge, white ಆಗಿರಲಿ, ಇಲ್ಲ ಅಂತಂದರೆ ಲೈಟಾಗಿ ನಿಮಗೆ ನೀರು ಥರ ಹೋಗೋದಾಗಲಿ, ಇಲ್ಲ ಲೈಟಾಗಿ ಬ್ಲಡ್ಡು ಮಿಕ್ಸ್ ಆಗಿ ಹೋಗೋದಾಗಲಿ, ಈ ರೀತಿ ವಿಷಯಗಳು ಡೆಲಿವರಿ ನಿಯರ್ ಇದ್ದಾಗ ನಡೆಯುತ್ತೆ. ಇದು ಯಾವಾಗ ನಡೆಯುತ್ತೆ ಅಂದರೆ ಇನ್ನೇನು ಡೆಲಿವರಿ ಆಗಿಬಿಡುತ್ತೆ, ಒಂದು ದಿನದಲ್ಲಿ ಆಗುತ್ತೆ ಅನ್ನೋವಾಗ, ಇಲ್ಲ ಕೆಲ ಗಂಟೆಗಳಲ್ಲಿ ಆಗುತ್ತೆ ಅನ್ನೋವಾಗ ಆಮ್ನಿಯೋಟಿಕ್ ಫ್ಲೂಯಿಡ್ ಅನ್ನೋದು, ಲಿಕ್ವಿಡ್ ಅನ್ನೋದು ಹೊರಗೆ ಬರುತ್ತೆ. ಆಮ್ನಿಯೋಟಿಕ್ ಫ್ಲೂಯಿಡ್ ಎಲ್ಲಿ ಬರುತ್ತೆ ಅಂದರೆ ಬೇಬಿ ಬರ್ತ್ ಪ್ಲೇಸ್ ಇರುತ್ತಲ್ಲ, ಅಲ್ಲಿ ಬರುತ್ತೆ. ಯೂರಿನ್ ಮಾಡುವಂತಹ ಪ್ಲೇಸಲ್ಲಿ ಆಮ್ನಿಯೋಟಿಕ್ ಫ್ಲೂಯಿಡ್ ಲೀಕ್ ಆಗಲ್ಲ. ಫಸ್ಟು ಯೂರಿನ್ಗೂ ಆಮ್ನಿಯೋಟಿಕ್ ಫ್ಲೂಯಿಡ್ಗೂ ಡಿಫ್ರೆನ್ಸ್ ತಿಳ್ಕೊಬೇಕು. ಸುಮಾರು ಜನ ಕಂಟ್ರೋಲ್ ಇಲ್ದಿರ ಯೂರಿನ್ ಹೋಗುತ್ತೆ ಬೇಬಿ ಇನ್ನೇನು ಡೆಲಿವರಿ ಆಗುತ್ತೆ ಅನ್ನೋ ಟೈಮಲ್ಲಿ, 1 ವೀಕು 2 ವೀಕ್ ಇದೆ ಅನ್ನೋವಾಗ ಕಂಟ್ರೋಲ್ ಇಲ್ಲದೆ ಯೂರಿನ್ ಹೋಗುವಾಗ ಏನು ಅನ್ಕೋತಾರೆ, ಅಮ್ನಿಯೋಟಿಕ್ ಫ್ಲೂಯಿಡೇ ಲೀಕ್ ಆಗಿದೆ, ಯಾಕಂದರೆ ನನಗೆ ಗೊತ್ತಿಲ್ಲದೆ ಹೋಗ್ತಿದೆ ಅಲ್ಲ, ಹಾಗಾದರೆ ಅದು ಅಮ್ನಿಯೋಟಿಕ್ ಫ್ಲೂಯಿಡ್ ಅನ್ಕೋತಾರೆ. ಅದು ತಪ್ಪು. ಯೂರಿನ್ ಮಾಡುವಂತಹ ಪ್ಲೇಸೇ ಬೇರೆ ಇರುತ್ತೆ ಹೆಣ್ಮಕ್ಳಿಗೆ, ಮತ್ತು ಬೇಬಿ ಬರ್ತ್ ವಜೈನಲ್ ಪ್ಲೇಸು ಅಂದರೆ ನಮಗೆ ಪೀರಿಯಡ್ಸ್ ಆಗುತ್ತಲ್ಲ, ಆ ಒಂದು ಪ್ಲೇಸಲ್ಲಿ ಆಮ್ನಿಯೋಟಿಕ್ ಫ್ಲೂಯಿಡ್ ಅನ್ನೋದು ಲೀಕ್ ಆಗುತ್ತೆ. ಸೊ ಆಗ ಹುಷಾರಾಗಿರಬೇಕು. ಆಮ್ನಿಯೋಟಿಕ್ ಫ್ಲೂಯಿಡ್ ಲೀಕ್ ಆಯಿತು ಅಂದಿದ ತಕ್ಷಣಕ್ಕೇ ಮನೇಲಿರಬಾರ್ದು, ಸಡನ್ನಾಗಿ ಹಾಸ್ಪಿಟ್ಲಿಗೆ ಹೋಗಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ನಿಮಗೇನಾಗುತ್ತೆ ಅಂತಂದರೆ ಈ ರೀತಿ ಲೀಕ್ ಆಗುವಾಗ ನೋವಿರಲ್ಲ, ಯಾವುದೇ ರೀತಿ ಪೇಯ್ನ ನೀವು ಫೀಲ್ ಮಾಡಲ್ಲ ವಜೈನಲ್ ಪ್ಲೇಸಲ್ಲಿ. ಹಾಗೆ ಸಡನ್ನಾಗಿ ಹೊರಗಡೆ ಬರುತ್ತೆ ನೀರು. ಆಗ ಒಂದು ಸ್ವಲ್ಪ ಹುಷಾರಾಗಿರಿ, ಯಾಕಂದರೆ ಮಗುವಿನ ಸುತ್ತ ಇರೋ ನೀರು ತುಂಬ ಮುಖ್ಯ ಡೆಲಿವರಿ ಟೈಮಲ್ಲಿ. ಅದು ಹೊರಗೆ ಬಂತು ಅಂದರೆ ಡೆಲಿವರಿ ಆಗುತ್ತೆ ಅಂತಲೇ ಅರ್ಥ. ಆ್ಯಂಡ್ ನೆಕ್ಸ್ಟು ಸೊಂಟ ನೋವು ಜಾಸ್ತಿ ಇರುತ್ತೆ. ಸೊಂಟ ನೋವು ಬಂದು ವಿಪರೀತವಾಗಿರುತ್ತೆ. ನಾರ್ಮಲ್ ಪ್ರೆಗ್ನೆನ್ಸಿಯಲ್ಲಿ, ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ ಇರುವಂತಹ ನೋವು ಡೆಲಿವರಿ ಹತ್ರ ಇದೆ ಅನ್ನೋವಾಗ ಬರುವಂತಹ ಸೊಂಟ ನೋವು ಭಾರಿ ವ್ಯತ್ಯಾಸ ಇದೆ. ಈ ನೋವು ಸಿಕ್ಕಾಪಟ್ಟೆ ಇರುತ್ತೆ. ಬೆನ್ನೋವು, ಸೊಂಟ ನೋವು, ಕಾಲುಗಳ ಅದುರುವಿಕೆ, ತೊಡೆಗಳು ಬಂದು ಅದರತ್ತೆ ನಿಮಗೆ, ನೋವು ತಡೆಯೋಕ್ಕಾಗದೆ ತೊಡೆಗಳು ಬಂದು ನಿಮಗೆ ಹಾಗೇನೆ ಶೇಕ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ವಜೈನಾದಲ್ಲಿ ಕೂಡ ಪೇಯ್ನ್ ಅನ್ನೋದಿರುತ್ತೆ. ಒಂಥರ ತುಂಬ ನೋವು ಅನ್ನಿಸ್ತಾ ಇರುತ್ತೆ, ಊತ ಇರುತ್ತೆ, ಥ್ರಸ್ಟಿಂಗ್ ಇರುತ್ತೆ. ಯೂರಿನ್ ಮಾಡುವಂಥ ಪ್ಲೇಸು ಒಂದು ರೀತಿ ಹಿಗ್ಗದಂಗೆ ಅನಿಸ್ತಾ ಇರುತ್ತೆ, ಒಂಥರ ಎಳ್ದಂಗೆ ಆಗ್ತಾ ಇರುತ್ತೆ. ಮತ್ತು ಬೇಬಿ ಬರ್ತ್ ಪ್ಲೇಸ್ ಕೂಡ ಒಂದು ರೀತಿ ಸ್ವೆಲ್ಲಿಂಗ್ ಆಗಿರುತ್ತೆ, ಎಳ್ದಂಗೆ ಆಗ್ತಾ ಇರುತ್ತೆ, ನೋವು ಕೂಡ ಇರುತ್ತೆ ನಿಮಗೆ. ಮತ್ತು ಯೂರಿನ್ ಪಾಸ್ ಮಾಡುವಾಗ ನೋವಾಗುತ್ತೆ, ಟಾಯ್ಲೆಟಿಂಗ್ ಪಾಸ್ ಮಾಡುವಾಗ ಒಂದು ರೀತಿ ಕಷ್ಟ ಅನಿಸುತ್ತೆ, ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ ಡೆಲಿವರಿ ಹತ್ತಿರ ಆಗ್ತಿದ್ದ ಹಾಗೆ. ಮೇಯ್ನಾಗಿ ಇದು ಬಂದು ನಿಮಗೆ 39 ವೀಕಲ್ಲಿ ಪೀಕಲ್ಲಿರುತ್ತೆ ನೋವು. 37, 38 ವೀಕಲ್ಲಿ ಒಂದು ಸ್ವಲ್ಪ ತಡೆಯುವಷ್ಟು ನೋವಿರುತ್ತೆ. ಬಟ್ 39 ವೀಕ್ ಅಂತ ಬಂದಾಗ ಈ ರೀತಿ ಪೇಯ್ನ್ಗಳು ಬಂದು ಜಾಸ್ತಿನೇ ಆಗುತ್ತೆ ನಿಮಗೆ. ಆ್ಯಂಡ್ ನೆಕ್ಸ್ಟ್ ಬಂದು ಉರಿ ಆಗೋದು, ನೋವಾಗೋದು, ಫ್ರೀಕ್ವೆಂಟಾಗಿ ಆಗಾಗ ಆಗಾಗ ಯೂರಿನ್ ಪಾಸ್ ಆಗುವಂಥದ್ದು, ಮತ್ತು ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇರುತ್ತೆ. ಡೌನಲ್ಲಿ ಬೇಬಿಯ ಒಂದು ಹಾರ್ಟ್ ಬೀಟ್ ಇರುತ್ತೆ, ಡೌನಲ್ಲಿ ಜಾಸ್ತಿ ಬೇಬಿಯ ಕಿಕ್ಸ್ ಇರುತ್ತೆ, ನಿಮಗೆ ಎದೆ ಭಾಗದಲ್ಲಿ ಸ್ವಲ್ಪ ಫ್ಲ್ಯಾಟ್ ಆದಂಗೆ ಅನಿಸುತ್ತೆ. ಸೊ ಈ ಥರ ಎಲ್ಲ ವಿಷಯಗಳು ನಡೆಯುತ್ತೆ. ಡೆಲಿವರಿ ಇನ್ನೇನು ಆಗ್ಬಿಡತ್ತೆ ಅನ್ನೋವಾಗ ನೋವು ಹೇಗಪ್ಪ ಇರುತ್ತೆ ಅಂದರೆ, ನಮಗೆ ಮಲವಿಸರ್ಜನೆ ಮಾಡಬೇಕು ಅಂದಾಗ ಯಾವ ರೀತಿ ದೇಹ ನಮ್ಮನ್ನು ತಯಾರು ಮಾಡುತ್ತೆ ಆ ಥರ ನೋವು ಬಂದು ಜಾಸ್ತಿ ಇರುತ್ತೆ. ಬಂದು ಬಂದು ಹೋಗ್ತಾ ಇರುತ್ತೆ ಆ ಥರ ನೋವು, ಸೊಂಟ ನೋವು ಇದೆಲ್ಲನೂ ಬರ್ತಾ ಇರುತ್ತೆ. ಮತ್ತು ಬಂದು ನಿಮಗೆ ಒಂದು ರೀತಿ ಏನು ಹೇಳೋದು ಅಂತಂದರೆ, ವಜೈನಾ ಪ್ಲೇಸಲ್ಲಿ ಬಂದು ಒಂದು ರೀತಿ ಏನೋ ಬಂದು ಹೋದಂಗೆ ಆಗ್ತಾ ಇರುತ್ತೆ. ಒಂದು ರೀತಿ ಸರ್ವಿಕ್ಸ್ ಏರಿಯಾದಲ್ಲಿ ನಿಮಗೆ ಹಿಗ್ಗೋ ಥರ ಫೀಲ್ ಆಗುತ್ತೆ. ಇದು ನಾನು ಹೇಳಿದಾಗ ನಿಮಗೆ ಗೊತ್ತಾಗಲ್ಲ, ಅದು ಫೀಲ್ ಮಾಡುವಾಗಲೇ ಗೊತ್ತಾಗೋದು. ಮತ್ತು ನೋವು ಬಂದು ಸೊಂಟ ನೋವು, ಬೆನ್ನು ನೋವು, ಜೊತೆಗೆ ಪೆಲ್ವಿಕ್ ಬೋನ್ ಏರಿಯಾ ಎಲ್ಲನೂ ಒಳಗಡೆ ನೋವು ಬರ್ತಾ ಇರುತ್ತೆ. ಟಾಯ್ಲೆಟ್ಗೆ ಹೋಗಬೇಕು, ಟಾಯ್ಲೆಟ್ಗೆ ಹೋಗಬೇಕು ಅಂತ ಹೋಗಿ ಹೋಗಿ ಬಾತ್ರೂಮಲ್ಲಿ ಕುತ್ಕೋತೀರಾ, ಆದರೆ ಅದು ನಿಮಗೆ ಆಗೋದಿಲ್ಲ. ಯಾಕಂದರೆ ಅದು ಮಲವಿಸರ್ಜನೆ ಮಾಡೋದಕ್ಕೋಸ್ಕರ ಬರುವಂತಹ ಒಂದು ನೋವಲ್ಲ, ಅದು ಬರೋದೇ ಡೆಲಿವರಿ ನೋವು. ಆ ಟೈಮಲ್ಲಿ ಬೇಬಿ ಒಂದು ಡೌನ್ ಆಗ್ತಾ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಬೇಬಿಯ ಒಂದು ತೂಕ ಡೌನ್ ಇರುತ್ತೆ, ಸರ್ವಿಕ್ಸ್ ಬಂದು ಲೈಟಾಗಿ ಬಂದು ಓಪನ್ ಆಗ್ತಾ ಇರುತ್ತೆ. ಸೊ ಆ ಕಾರಣದಿಂದ ಈ ರೀತಿ ನೋವುಗಳು ಬಂದು ಕಾಣಿಸ್ಕೊಳ್ಳೋವಂಥದ್ದು. ಸೊ ಹೆಣ್ಮಕ್ಳು ಈ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ಜಾಸ್ತಿ ಟೆನ್ಷನ್ ಮಾಡ್ಕೋಬಾರ್ದು. ಈ ಟೈಮಲ್ಲಿ ನೋವು ಬಂದ್ಬಿಡ್ತಲ್ಲ, ಏನಾಗ್ಬಿಡುತ್ತೋ ಹಾಗೆ ಹೀಗೆ ಅಂತ ಅನ್ಕೋಬಾರ್ದು. ಮತ್ತು ಸಿ ಸೆಕ್ಷನ್ ಅಂತ ಹೇಳಿದ್ದಾರೆ, ನಾರ್ಮಲ್ ಬರಲ್ಲ, ನಾರ್ಮಲ್ ನೋವೇ ಬರಲ್ಲ ಅಂತ ಅನ್ಕೋಬೇಡಿ. ನಾರ್ಮಲ್ ಅಂದ್ರೂ ಸಿ ಸೆಕ್ಷನ್ ಅಂತ ಹೇಳಿದ್ರೂ ನಿಮಗೆ ನೋವು ಖಂಡಿತವಾಗ್ಲೂ ಬರುತ್ತೆ. ಯಾಕಂದರೆ ನನಗೆ ಓನ್ ಎಕ್ಸ್ಪೀರಿಯೆನ್ಸು, ಎರಡಕ್ಕೂ ಸಿ ಸೆಕ್ಷನ್ ಅಂತಲೇ ಹೇಳಿದ್ದು. ಎರಡಕ್ಕೂ ನಾನು ಲೇಬರ್ ಪೇಯ್ನ್ ಬಂದು ಹತ್ತತ್ರ ಒಂದು 10 ಅವರ್ ಮೇಲೆ ನಾನು ಲೇಬರ್ ಪೇಯ್ನನ್ನು ಅನುಭವಿಸಿದ್ದೀನಿ ಎರಡಕ್ಕೂ ಅಷ್ಟೇ, ಎರಡು ಡೆಲಿವರಿಗೂ ಅಷ್ಟೇ. ಸೊ ನನಗೆ ಮಾರ್ನಿಂಗ್ 10:30ಗೆ ಬಂದು ಈವ್ನಿಂಗ್ 5:30ಗೆ ಡೆಲಿವರಿ ಆಗಿದೆ ಫಸ್ಟ್ ಡೆಲಿವರಿ. ಮತ್ತು ಸೇಮ್ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲೂ ಅಷ್ಟೇ ನೈಟ್ 10, 10:30 ಆ ಥರ ನೋವು ಬಂದು ಮಾರ್ನಿಂಗ್ 9:30ಗೆ ನನಗೆ ಡೆಲಿವರಿ ಆಗಿದೆ. ಸೊ ನಾನು ಬಂದು ತುಂಬಾ ಕಷ್ಟಪಟ್ಟಿದ್ದೀನಿ, ನನಗೂ ನೋವು ಬಂದಿದೆ. ಆ ಟೈಮಲ್ಲಿ ಆದಂಥ ಸಿಮ್ಟಮ್ಸ್ ಬಂದು ನನಗೆ ಚೆನ್ನಾಗಿ ಗೊತ್ತು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮ್ಮಮ್ಮ ನನಗೆ ಹೇಳಿದ್ರು, ನೆತ್ತಿ ಬಿಸಿ ಆಗಿದೆ ಮತ್ತು ಹೊಟ್ಟೆ ಬಂದು ಹೊಕ್ಕಳ ಹತ್ರ ಬಂದು ಒಂದು ಸ್ವಲ್ಪ ಫ್ಲ್ಯಾಟ್ ಅನಿಸುತ್ತೆ, ಮಲಗಿದಾಗ ತುಂಬ ಫ್ಲ್ಯಾಟಾಗಿ ಫೀಲ್ ಆಗ್ತದೆ ಹೊಕ್ಕಳತ್ರ. ಹೊಕ್ಕಳು ಬಂದು ಒಂದು ಲೈಟಾಗಿ ಬೇಬಿಯ ಒಂದು ಕಿಕ್ಕಿಂದ ಲೈಟಾಗಿ ಕುಣ್ದಂಗೆ ಅನ್ನಿಸ್ತಾ ಇತ್ತು, ಅಂದರೆ ಶೇಕ್ ಆಗ್ತಾಯಿತ್ತು. ಅವಾಗ ಅಮ್ಮ ನನಗೆ ಹಣೆ ಅಂದರೆ ನೆತ್ತಿಯ ಭಾಗ ಫುಲ್ಲು ನಾವು ಎಣ್ಣೆ ಇಟ್ಕೋತೀವಲ್ಲ ಅಲ್ಲಿ ಮುಟ್ಟಿ ನೋಡಿ, ಹೊಟ್ಟೆ ಮುಟ್ಟಿ ನೋಡಿ, ಮಗು ಜರುಗಿದೆ, ಡೆಲಿವರಿ ನಾರ್ಮಲ್ ಆಗೋದಕ್ಕೆ ಚಾನ್ಸ್ ಇದೆ ಅಂತ ಕೂಡ ಅಮ್ಮ ನನಗೆ ಕರೆಕ್ಟಾಗಿ ಹೇಳಿದ್ರು. ಅಲ್ಲಿ ಆಪ್ರೇಷನ್ಗೆ ಅಂತ ಹೋದಾಗ ಡಾಕ್ಟ್ರ್ ಚೆಕ್ ಮಾಡಿ 70% ಚಾನ್ಸ್ ಇದೆ, 2 ಸೆಂಟಿಮೀಟರ್ ಅಷ್ಟು ಬೇಬಿ ಬಂದು ಅಂದರೆ ಸರ್ವಿಕ್ಸ್ ಬಂದು ಡಿಲೇಟ್ ಆಗಿದೆ ಅಂತ ಹೇಳಿ ಡಾಕ್ಟ್ರ್ ಹೇಳಿದ್ರು. ಆದರೆ ನನಗೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಿಸ್ಕೋಬೇಕಾಗಿರೋ ಕಾರಣದಿಂದ ಒಂದರಲ್ಲೇ ಎರಡು ಮುಗಿಯತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾನು ಸಿ ಸೆಕ್ಷನನ್ನೇ ಚೂಸ್ ಮಾಡಿಕೊಂಡೆ. ಬಟ್ ಈಗಿರೋ ನಾಲೆಡ್ಜೆಲ್ಲ ಅವಾಗಿಲ್ಲ. 2015ರಲ್ಲಿ ಯೂಟ್ಯೂಬ್ ಅನ್ನೋದೆಲ್ಲ ಗೊತ್ತೇ ಇಲ್ಲ, ಈ ಥರ ಎಲ್ಲ ವೀಡಿಯೋಸ್ ಎಲ್ಲನೂ ಅಂತ. ಮೇ ಬಿ ಏನಾದರೂ ನೋಡಿ ಮೋಟಿವೇಟ್ ಆಗಿದ್ದರೆ ನಾರ್ಮಲ್ಗೆ ಪ್ರಿಫರ್ ಮಾಡ್ಕೊಳ್ತಿದ್ನೋ ಏನೋ. ಬಟ್ ನೋವು ಅನ್ನೋದು ನನಗೆ ಎರಡಕ್ಕೂ ಎಕ್ಸ್ಪೀರಿಯನ್ಸ್ ಆಗಿದೆ. ಸಿ ಸೆಕ್ಷನ್ ಚೆನ್ನಾಗಿ ಗೊತ್ತು, ನಾರ್ಮಲ್ ಡೆಲಿವರಿ ಪೇಯ್ನ್ ಹೇಗಿರುತ್ತೆ ಅನ್ನೋದು ಗೊತ್ತು. ಇನ್ನೇನು ಸ್ವಲ್ಪ ಅಂದರೆ 2 ಸೆಂಟಿಮೀಟರಷ್ಟು ನನಗೆ ಡಿಲೇಟ್ ಆಗಿತ್ತು. ಇನ್ನೇನು ಇನ್ನೊಂದು 5-6 ಅಷ್ಟು ಎಕ್ಸ್ಟ್ರಾ ಅಂದರೆ ಟೋಟಲಾಗಿ 10 ಸೆಂಟಿಮೀಟರಷ್ಟು ನಮಗೆ ಡಿಲೇಟ್ ಆಗಬೇಕಾಗುತ್ತೆ ಬೇಬಿ ಹೊರಗೆ ಬರಬೇಕು ಅಂದರೆ, ಹೆಡ್ಡೇ ಬರಬೇಕು ಅಂದರೆ. ಆಲ್ಮೋಸ್ಟ್ 5 ಸೆಂಟಿಮೀಟರ್ 6 ಸೆಂಟಿಮೀಟರ್ ಬಂತು ಅಂದ್ರೇ ಸಡನ್ನಾಗಿ ಬೇಬಿ ಬಂದು ಅಂದರೆ ಸರ್ವಿಸ್ ಡಿಲೇಟ್ ಆಗಿ ಬೇಬಿ ಹೊರಗೆ ಬಂದುಬಿಡುತ್ತೆ. ಸೊ ಆ ರೀತಿ ನೋವನ್ನು ಕೂಡ ನಾನು ಅನುಭವಿಸಿದ್ದೀನಿ. ಅದಕ್ಕೆ ನಾನು ಓನ್ ಎಕ್ಸ್ಪೀರಿಯೆನ್ಸಿಂದ ಹೇಳ್ತಾ ಇರೋದು. ನೀವು ಯಾವುದೇ ಕಾರಣಕ್ಕೂ ಅಷ್ಟೇ ಹೆದರಕ್ಕೆ ಹೋಗಬೇಡಿ. ನಾರ್ಮಲ್ ಡೆಲಿವರಿ ಅನ್ನೋದು ಹಾಸ್ಪಿಟ್ಲಿಗೆ ಹೋಗಿ 15 ನಿಮಿಷಕ್ಕೂ ಡೆಲಿವರಿ ಆಗಿದೆ, 2 ಅವರ್ಗೂ ಡೆಲಿವರಿ ಆಗಿದೆ, ಒಂದು ದಿನದಲ್ಲಿ ಒಂದು ಸಂಜೆಯಲ್ಲಾಗಿದೆ, ಒಂದು ಮಧ್ಯಾಹ್ನದಲ್ಲಾಗಿರುತ್ತೆ. ಯಾಕೆ ಒಂದು ದಿನ ಕೂಡ ಟೈಮ್ ತೊಗೊಳುತ್ತೆ. ಅದಕ್ಕೆ ಅಂತ ಹೇಳಿ ನಾರ್ಮಲ್ ಡೆಲಿವರಿ ಪೇಯ್ನ್ ಜಾಸ್ತಿ ಬೇಡ, ನಮಗೆ ಸಿ ಸೆಕ್ಷನ್ ಇರಲಿ ಅಂತ ಚೂಸ್ ಮಾಡ್ಕೋಬೇಡಿ. ನಿಮಗೆ ಪಾಸಿಬಲ್ ಇತ್ತು ಅಂದರೆ ನಾರ್ಮಲ್ ಡೆಲಿವರಿ ಸೇಫ್ ಇದೆ, ನಿಮಗೂ ನಿಮ್ಮ ಬೇಬಿಗೂ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಂತ ಅಂದಾಗ ನೀವು ನಾರ್ಮಲ್ ಡೆಲಿವರಿ ಸ್ವಲ್ಪ ಕಷ್ಟ ಆದರೂ ಮಾಡ್ಕೊಳ್ಳಿ. ಇಲ್ಲ ಸಿ ಸೆಕ್ಷನ್ನೇ ಆಗೋದು, ನಾರ್ಮಲ್ಗೆ ಏನೇ ನೋವು ತಿಂದ್ರೂ ಸಿ ಸೆಕ್ಷನ್ನೇ ಆಗೋದು ಅಂದರೆ ಆವಾಗ ಕೂಡ ನೀವು ಸಿ ಸೆಕ್ಷನ್ಗೆ ಬೇಕಾದರೆ ಟ್ರೈ ಮಾಡ್ಕೋಬೋದು. ನಾರ್ಮಲ್ ಡೆಲಿವರಿ ಆಗಲ್ಲ ಅಂದಾಗ ಸುಮ್ಮನೆ ಎನರ್ಜಿ ವೇಸ್ಟ್ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ನೀವು ಹೆಲ್ತ್ ಹಾಳು ಮಾಡ್ಕೋಬೇಡಿ, ಸಿ ಸೆಕ್ಷನನ್ನೇ ಮಾಡಿಸ್ಕೊಳ್ಳಿ. ಸೊ ಡೆಲಿವರಿ ಅಂತ ಬಂದಾಗ ನಾರ್ಮಲ್ಲೇ ಮುಖ್ಯ, ಸಿ ಸೆಕ್ಷನ್ನೇ ಮುಖ್ಯ ಅಂತ ಅಲ್ಲ. ಪಾಸಿಬಲ್ ಏನಿದೆ, ಸೊ ಸಿ ಸೆಕ್ಷನ್ನೇ ಆಗೋದು, ನಾರ್ಮಲ್ ಡೆಲಿವರಿಗೆ ಚಾನ್ಸ್ ಬಂದು ತುಂಬ ಕಮ್ಮಿ ಇದೆ ಅಂದಾಗ ನೀವು ಬಂದು ಸಿ ಸೆಕ್ಷನ್ನೇ ಮಾಡಿಸ್ಕೋಬೋದು. ಇಲ್ಲ ನಾನು ನಾರ್ಮಲ್ ಡೆಲಿವರಿಗೆ ಪಾಸಿಬಲ್ ಇದೆ, ಸಿ ಸೆಕ್ಷನ್ ನನಗೆ ಬೇಡ ಅನ್ನೋರು ಸಿ ಸೆಕ್ಷನ್ ಮಾಡಿಕೊಳ್ಳದೆ ನಾರ್ಮಲನ್ನೇ ಮಾಡಿಸ್ಕೋಬೋದು. ಸೊ ಈ ರೀತಿ ಎಲ್ಲನೂ ಹಾಸ್ಪಿಟಲ್ಸಲ್ಲಿ ಕೆಲವೊಂದು ನಿರ್ಧಾರಗಳನ್ನು ನೀವು ಧೈರ್ಯದಿಂದ ತೊಗೋಬೇಕಾಗತ್ತೆ. ನನಗೆ ಸುಮಾರು ಜನ ಸಬ್ಸ್ಕ್ರೈಬರ್ಸ್ ಕಮೆಂಟ್ ಮಾಡಿರೋದು ಏನಂದರೆ, ನನಗೆ ಡೆಲಿವರಿಗೆ ಹೋಗಿ 2 ಅವರ್ಗೆ ಪಾಪು ಆಯಿತು, ಬೇಗ ಈಸಿಯಾಗಾಯಿತು, ತುಂಬ ಬೇಗನೆ ಆಗೋಯಿತು, 15 ನಿಮಿಷಕ್ಕಾಯಿತು, ಬೆಳಗ್ಗೆ ಹೋದೆ ಅಕ್ಕ ಸಂಜೆ ಆಗೋಯಿತು, ಡಿಲೇಟ್ ಆಗಿರಲಿಲ್ಲ ಸರ್ವಿಕ್ಸು, ಚೆನ್ನಾಗಿ ವಾಕ್ ಮಾಡಿದೆ, ನೀರು ಕುಡಿದೆ, ನನಗೆ ಡಿಲೇಟ್ ಆಯಿತು ಅನ್ನೋ ಥರ ಹೇಳಿದ್ದಾರೆ. ಮತ್ತು ಕೆಲವೊಂದು ನಾರ್ಮಲ್ ಡೆಲಿವರಿ ಟಿಪ್ಸ್ ಎಲ್ಲನೂ ಫಾಲೋ ಮಾಡಿ ಹೋದೆ, ನನಗೆ ಹಾಸ್ಪಿಟ್ಲಿಗೆ ಹೋಗಿದ ತಕ್ಷಣವೇ ಆಗೋಯಿತು. ಕೆಲವ್ರಿಗಂತೂ ಮನೇಲೇ ಆಗಿದೆ, ಕೆಲವ್ರಿಗೆ ಬಂದು ಏನಂತಂದರೆ ಹಾಸ್ಪಿಟ್ಲಿಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಅಡ್ಮಿಟ್ ಆಗ್ತಿದ್ದ ಹಾಗೇ ಡೆಲಿವರಿ ಆಗಿದೆ. ಸೊ ಈ ರೀತಿಯೂ ಆಗುತ್ತೆ. ಏನು ತೊಂದರೆ ಬೇಡ, ಭಯ ಬೇಡ, ಸ್ಟ್ರೆಸ್ ಮಾಡ್ಕೋಬೇಡಿ. ಡೆಲಿವರಿ ಹತ್ರ ಇರೋವಾಗಲೇ ಬೇಗ ಎಲ್ಲನೂ ಒಂದು 10 ದಿವಸ ಇದೆ ಅನ್ನೋವಾಗಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ವೆಯ್ಟ್ ಮಾಡ್ತಾಯಿರಿ. ಪೇಯ್ನ್ ಬಂದಿದ ತಕ್ಷಣ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ EDD ಡೇಟನ್ನೇ ಫಿಕ್ಸ್ ಮಾಡ್ಕೋಬೇಡಿ. ಬಿ ಪ್ರಿಪೇರ್ ಆಗಿದ್ದು ಡೆಲಿವರಿಗೆ ರೆಡಿಯಾಗಿ. Take care, bye.